ಸರ್, ದೆಹಲಿಗೆ ಹೋಗ್ಬಿಟ್ಟು ಬಂದ್ರಿ ಸರ್, ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿದ್ರಿ, ಏನಾದರೂ ಬದಲಾವಣೆ ಸಂದೇಶ?
ಭೇಟಿ ಆದ್ವಿ. ದಾಳಿ ಸಂದೇಶ ಇಲ್ಲ, ನಾವು ಹೋಗಿದ್ದು CM ಅವ್ರ ಜೊತೆ ಹೋಗಿದ್ದೀವಿ. ವಿಶೇಷವಾಗಿ ರಾಷ್ಟ್ರಪತಿಯವರ ಭೇಟಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ರೀ. ಸೊ ಅದ್ರ ಮ್ಯಾಗ ಸ್ವಾಭಾವಿಕವಾಗಿ ಹೋದಾಗ ಎಲ್ಲ ವರಿಷ್ಠರನ್ನ ಭೇಟಿಯಾಗೋದು ಕೂಡ ಭೇಟಿಯಾಗಿದ್ದಾರೆ, ಅವ್ರ ಜೊತೆ ನಾವು ಕೂಡ ಭೇಟಿಯಾಗಿದ್ವಿ. ಸೊ ಅಷ್ಟು ಅಂಥದ್ದೇನು ವಿಶೇಷವಾದ ಏನು ಹೇಳುವಂಥದ್ದೇನಿಲ್ಲ ಡೆಲ್ಲಿ ಭೇಟಿಯಲ್ಲಿ.
ಈ ಬಾರಿ ಸುರ್ಜೇವಾಲಾ, ಖರ್ಗೆ ಅವರನ್ನ, KC Venugopal ಅವರನ್ನ ಎಲ್ಲರೂ ಕೂಡ ಮೀಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಹಾಂ, ಅದೆಲ್ಲರೂ ಭೇಟಿ ಆದ್ವಿ, ಎಲ್ಲರನ್ನೂ ಭೇಟಿ ಆದ್ವಿ. CM ಅವರು ಕೂಡ ಪರ್ಸನಲಾಗಿ ಭೇಟಿಯಾಗಿದ್ದಾರೆ, ನಾವು ಕೂಡ ಜನರಲ್ ಆಗಿ ಭೇಟಿಯಾಗಿದ್ವಿ ಅಷ್ಟೇ.
CM ಏನ್ ಸರ್ ಪರ್ಸನಲ್ ಆಗಿ ಭೇಟಿ ಮಾಡಿ?
ಪರ್ಸನಲ್ ಅವ್ರು ಭೇಟಿಯಾಗಿದ್ದಾರೆ, ಎಲ್ಲರಿಗೂ ಪರ್ಸನಲ್ ಆಗಿ ಭೇಟಿಯಾಗಿದ್ದಾರೆ. ನಾವಲ್ಲಿ ಭಾಗಿಯಾಗಿರಲಿಲ್ಲ, ಅವರೇ 1 to 1 ಅವರೇ ಮಾತಾಡಿದ್ರು ಅಷ್ಟೇ.
ದೆಹಲಿಯಲ್ಲಿ ಫುಲ್ ಆಕ್ಟಿವ್ ಆಗ್ತಿದ್ದಾರೆ ಸರ್.
ಆ್ಯಕ್ಟಿವ್ ಹೋದಾಗ ಆಟೋಮೆಟಿಕ್ ಆ್ಯಕ್ಟಿವ್ ಆಗ್ತಿದ್ರು. ಅದು ಡೆಲ್ಲಿಗೆ ಹೋದರೆ ಆ್ಯಕ್ಟಿವ್ ಆಗೇ ಆಗ್ತಿದ್ರು, ಅದೇನು ಸ್ವಾಭಾವಿಕ. ಅದು ಅವ್ರದ್ದು CM ಅವ್ರ ಕಾರ್ಯಕ್ರಮ ಇತ್ತಲ್ಲ, ಫೈನಾನ್ಸ್ ಮಿನಿಸ್ಟರ್ಗೆ ಭೇಟಿಯಾಗೋ ಕಾರ್ಯಕ್ರಮ, ರಾಷ್ಟ್ರಪತಿಗೆ ಪ್ರಮುಖವಾಗಿ ಅವು ಎರಡು ಕಾರ್ಯಕ್ರಮ ಮೊದಲೇ ನಿಗದಿ ಆಗಿತ್ತು. ಅದ್ರ ಜೊತೆ ನಾವು ಕೂಡ ಹೋಗಿದ್ದೀವಿ.
ಬದಲಾವಣೆ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ನಾವೆಲ್ಲ ಜನರಲಾಗಿ ಭೇಟಿಯಾಗಿದ್ದೀವಿ. ಸುಮಾರು 5-6 ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ನಾವು ಜನರಲ್ ಆಗಿ ಮಾತಾಡಿದ್ದೀವಿ.
ತಾವು ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡ್ ನಾಯಕರ ಮುಂದೆ ಸ್ಪಷ್ಟವಾಗಿ ಹೇಳಿ ಬಂದಿದ್ದೀರಾ ಸರ್. KPCC ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೇನೆ ನಾನು, ಮುಂದಿನ ಚುನಾವಣೆಗೆ ನಾನು ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ.
ಇಲ್ಲ, ಅಂಥದ್ದು ಯಾವ್ದು ನಾವು ಮಾತುಕತೆ ಆಗಿಲ್ಲ, ಎಲ್ಲ ಜನರಲ್ ಆಗಿ ಮಾತಾಡಿದ್ದೀವಿ, ಜನರಲ್ ಆಗಿ ಇದ್ದೀವಿ.
ಏನು ಹೇಳಿದ್ದಾರೆ ಸರ್ ಹೈಕಮಾಂಡ್?
ಈ ಬಗ್ಗೆ ನಾವೇನು ಚರ್ಚೆ ಏನೋ ಮಾಡೇ ಇಲ್ಲ. ಸುಮಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಜನರಲ್ ಆಗಿ ಸೌಹಾರ್ದಯುತವಾಗಿ ಭೇಟಿ ಇದೆ ಅಷ್ಟೇ ಹೊರತಾಗಿ ಬೇರೆ ಭೇಟಿ ಚರ್ಚೆ ಆಗಿಲ್ಲ.
ಯಾಕೋ ಇತ್ತೀಚೆಗೆ ಸರ್ ತಾವು ಶಸ್ತ್ರವನ್ನ ಕೆಳಗಿಳಿಸ್ಬಿಟ್ಟಿದ್ದೀರಾ ಅನ್ಸುತ್ತೆ ಸರ್, ಶಸ್ತ್ರತ್ಯಾಗ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಹಂಗೆ ಶಸ್ತ್ರ ಹೆಂಗೆ ಶಸ್ತ್ರ ಇದ್ದಾಗ ಹಿಡಿಬೇಕಿರ್ತೈತಿ. ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ವಿದ್ಯೆ ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೇ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ಯಾವ ಪ್ರಯೋಜನ?
ಸದ್ಯಕ್ಕೆ ಶಸ್ತ್ರದ ಅಗತ್ಯ ಇಲ್ಲ ಅಂತಿದ್ದಾರೆ ಸರ್.
ಅಗತ್ಯ ಇಲ್ಲ. ಅದು ಇದಾರಲ್ಲ, ಹೈಕಮಾಂಡ್ ಇದೆ, ದೊಡ್ಡ ಪಕ್ಷ ಇದೆ, ವರಿಷ್ಠರಿದ್ದಾರೆ, ಗಮನಿಸ್ತಾರೆ. ಅವ್ರಿಗೇನು ಬೇಕು ಏನು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಹೇಳೋದು ಅವಶ್ಯಕತೆ ಇಲ್ಲಲ್ಲ.
ಈ ಶಾಸಕರ ಅಸಮಾಧಾನ ಸರ್, ಅಲ್ಲಿ ಏನಾದ್ರು ಹೈಕಮಾಂಡ್ ಬಹಳ ಇದಾಗಿದೆ ಅಂದ್ರೆ ಸಿ.ಆರ್. ಪಾಟೀಲ್ ಬರೋದು.
ಚರ್ಚೆ ಆಗಿದೆ ಅಲ್ಲಿ ಡೆಲ್ಲಿಯಲ್ಲಿ ನಾವು ಇದ್ದಾಗ ಚರ್ಚೆ ಆಗಿದೆ. ಯಾಕಂದರೆ ಅದು ಆಗಬಾರ್ದು, ಯಾಕೆ ಅವ್ರನ್ನ ಏನು ಸಮಸ್ಯೆ ಕೇಳಿ ಅವ್ರು ಪರ್ಸನಲಾಗಿ ಮಾತಾಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಅವ್ರದ್ದು, ಯಾಕೆ ಹಂಗೆ ಮಾತಾಡ್ತಾರೆ, ಇದ್ರೆ ಅಟೆಂಡ್ ಮಾಡೋಕ್ಕೆ CM ಅವ್ರಿಗೆ ಹೇಳಿದ್ದಾರೆ. ಇದೆಲ್ಲ ನಾವು ಇದ್ದಾಗ ಬಹಿರಂಗವಾಗಿ ಹೇಳಿದ್ದಾರೆ. ಆ ರೀತಿ ಆಗ್ದಂಗೆ ನೋಡಿ ನೀವೆಲ್ಲ ಅವ್ರನ್ನು ಕರೆದು ಮಾತಾಡಬೇಕು, ಅವ್ರ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಹೇಳಿದ್ದಾರೆ.
ಸರ್, ಅವ್ರಿಗೆ ಅನುದಾನದ ಬೇಸರ ಸರ್ ಅಥವಾ ಸಚಿವರುಗಳ ಬಗ್ಗೆ?
ಬೇರೆ ಬೇರೆ ಒಂದು ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಬೇರೆನೇ ಇರ್ತದೆ, ಅದು ಬೇರೆನೇ. ಎಲ್ಲನೂ ಒಂದಕ್ಕೊಂದು ಅನುದಾನ ಅಂತ ಹೇಳಲಿಕ್ಕಾಗಲ್ಲ, ಟ್ರಾನ್ಸ್ಫರ್ ಅಂತ ಹೇಳಲಿಕ್ಕಾಗಲ್ಲ, ಇನ್ನೊಂದು ಏನು ಹೇಳಲಿಕ್ಕಾಗಲ್ಲ. ಆ ಕಾನ್ಸ್ಟಿಟ್ಯೂನ್ಸಿ ಹೋದಾಗ ನಿಮ್ಗೆ ಡಿಫ್ರೆಂಟಾಗಿ ಸಮಸ್ಯೆ ಅದು ಬೇರೆ ಬೇರೆ ಇರ್ತೈತಿ, ಬೇರೆ ಬೇರೆ ಟ್ಯಾಕಲ್ ಮಾಡ್ಬೇಕಷ್ಟೆ.
ರಾಜು ಕಾಗೆ ಅವ್ರು ನಿಮ್ಮದೇ ಜಿಲ್ಲೆಯವರು ಸರ್, ಅವ್ರೇನು
ಅವ್ರದ್ದು ಇದು ಸಮಸ್ಯೆ ಇದೆ, ಅವ್ರ ನೀರಾವರಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಒಂದು ಇಶ್ಯೂ ಸಮಸ್ಯೆ ಇದೆ, ಅದನ್ನು ಪದೇ ಪದೇ ಹೇಳ್ತಿರ್ತಾರೆ ಅವರು. ಸೊ ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆ ಕೂಡ ಇದೆ, ಸೊ ಪದೇ ಪದೇ ಹೇಳ್ತಿರ್ತಾರೆ. ಅದನ್ನೇ ಈಗ CM ಅವ್ರು ನಿನ್ನೆ ಕರೆದು ಬಹುಶಃ ಅದ್ರ ಬಗ್ಗೆ ಪರಿಹಾರ ಮಾಡ್ಬೋದು.
ಅಂದ್ರೆ ಅವ್ರು ಹೇಳೋದು ಸರ್, ರಾಜು ಕಾಗೆ ಅವ್ರು ನೇರವಾಗಿ ಹೇಳ್ತಾರೆ, DCM ನಮ್ಗೆ ಅನುದಾನ ಕೊಡಬೇಕು ಅನ್ನೋದು ಒಂದು ಭಾಗ, ಇನ್ನೊಂದ್ ಕಡೆ ನಮ್ಮ ಮುಖ ಕೊಟ್ಟು ಮಾತನಾಡಲ್ಲ.
ಯಾರ್ಯಾರು
ಸಾಕಷ್ಟು ಅಸಮಾಧಾನ ಹೊರಗಾಕಿದ್ದು ಸರ್. ಅಂದ್ರೆ ನೀರಾವರಿ ಕೆಲಸಗಳಾಗ್ತಾ ಇಲ್ಲ ಆ ಭಾಗದಲ್ಲಿ ಅನ್ನೋದು.
ಅದನ್ನೇ ಹೇಳಿ ನಾನು ಹೇಳಿಲ್ಲ, ಅದನ್ನು ಒಂದು ವರ್ಷದಿಂದ ನಮಗೂ ಕೂಡ ಸಾಕಷ್ಟು ಸಾರಿ ಹೇಳಿದ್ದಾರೆ ಅವರು. ಅದನ್ನು CM ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಸೊ CM ಅವರು DCM ಅವ್ರಿಗೆ ಹೇಳ್ತಾರೆ, ಬಹುಶಃ ಹೇಳಿ ಮಾಡಿಸ್ಕೊಡ್ತಾರೆ.
ರಾಜೀನಾಮೆ ನೀಡೋ ಅಂತ ಕೂಗ್ತಾ ಇದ್ದಾರಲ್ಲ ಸರ್ ಶಾಸಕರು.
ಅದನ್ನೇನು ಕೊಡುವಂಥ ಏನು ಅವಶ್ಯಕತೆ ಇಲ್ಲ, ಸರಿ ಮಾಡ್ತಾರೆ CM ಅವರು ಅದನ್ನು.
ಅಲ್ಲಿ ಅನುದಾನನೇ ಇಲ್ಲ ಅಂದಾಗ ಹೇಗೆ ಸರಿ ಆಗುತ್ತೆ ಅಂತ ಸರ್ ನೀರಾವರಿ ಇಲಾಖೆಯಲ್ಲಿ?
ಯಾಕೆ ಯಾಕೆ ಯಾಕಿಲ್ಲ ಇದಿಲ್ಲ ಅನುದಾನ? ಯಾಕೆ 26,000 ಕೋಟಿ ಕೊಟ್ಟಿದಾರಲ್ಲ ಈ ವರ್ಷ.
ಅಲ್ಲ, ಹಳೆ ಬಿಲ್ ಕೊಡಕ್ಕೆ ಸಾಕಾಗಲ್ಲ ಅಂತಾರೆ ಸರ್ DCM ಅವರು.
ಹಳೇದು ಹಂಗೆ ಇರ್ತದೆ ಸರ್ಕಾರ, ಸೈಕಲ್ ಅದು. ಹಿಂದೆ ಬ್ಯಾಲೆನ್ಸ್ ಆಗ್ತೈತಿ, ಮುಂದೆ ಹೋಗ್ತಾನೆ ಇರ್ತೈತಿ, ಹಂಗೆ ಬ್ಯಾಲೆನ್ಸ್. 3 ವರ್ಷಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಬಂದರೂ 3 ವರ್ಷ ಬ್ಯಾಲೆನ್ಸ್ ಇದ್ದೇ ಇರ್ತೈತೆ. 26,000 ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು, ಅಷ್ಟನ್ನು ಹೊಸ ವರ್ಕೇ ಕೊಡ್ತಾರೆ ಅವರು.
ಅಲ್ಲ, ಅಷ್ಟೆಲ್ಲ ಇದ್ರು DCM ಅವರು ಯಾಕೆ ಸರಿಯಾಗಿ ಅನುದಾನ ಕೊಡ್ತಿಲ್ಲ ಅನ್ನೋದು ಸರ್?
ಅವರ ಹೇಳ್ಬೇಕು, ನಾವು ನನಗೆ ಗೊತ್ತಿಲ್ಲ, ಅವ್ರ ಇಲಾಖೆ ನನಗೆ ಗೊತ್ತಿಲ್ಲ, ಅದು CM ಅವ್ರು ಹೇಳ್ಬೇಕು ಅದನ್ನ, ಯಾಕೆ ಏನು ಸಮಸ್ಯೆ ಅಂತ.
ಸಾಕಷ್ಟು ಸಚಿವರು ಶಾಸಕರುಗಳಿಗೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅನ್ನೋ ಒಂದು ಆಕ್ರೋಶ, ಅಸಮಾಧಾನನೇ ಬಹಳ ಜೋರಾಗಿರುವಂಥದ್ದು ಸರ್.
ಅದು CM ಅವ್ರ ಗಮನಕ್ಕೆ ಬಂದಿದೆ, ಸೊ ಅವ್ರನ್ನ ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ.
ಸರಿನಾ ಅಂತ ಸರ್ ಈ ರೀತಿ ವರ್ತನೆ?
ಅಲ್ಲ, ಅದಕ್ಕೆ ನಾವು ಹೇಳಲಿಕ್ಕೆ ನಾವು ಅಥಾರಿಟಿ ಅಲ್ಲಲ್ಲ. ಈಗ ಮಂತ್ರಿಗಳ ಬಗ್ಗೆ ಹಿಂಗೆ ಹಂಗೆ ಅಂತ ನಾವು ಹೇಳಲಿಕ್ಕೆ ನಾವು ಒಬ್ಬರು ಮಂತ್ರಿ ಅಷ್ಟೇ, ಅವ್ರ ಬಗ್ಗೆ
ನೀವು ಹಿರಿಯ ಸಚಿವರಿದ್ರಿ, ನೀವಾದ್ರೆ ಟೈಮ್ ಕೊಡ್ತೀರಿ ಎಲ್ಲರಿಗೂ. ಬೇರೆ ಒಂದು ಸಚಿವರು ಕೈಗೆ ಸಿಗಲ್ಲ, ಭೇಟಿಗೂ ಟೈಮ್ ಕೊಡಲ್ಲ, ಬೆಂಗಳೂರಲ್ಲಿ ಇದ್ರೂ ಸಿಗಲ್ಲ ಗಂಭೀರವಾದಂಥ ಆರೋಪಗಳಿದಾವೆ ಸರ್.
ಅದನ್ನು CM ಅವ್ರು ಸರಿಪಡಿಸ್ಬೇಕು. ಯಾಕಂದ್ರೆ ಇದು ಬಹುಶಃ ಅವರು ಶಾಸಕರು ತಮ್ಮ ಸಮಸ್ಯೆ ಹೇಳಿ ಹೇಳ್ತಾರೆ ಅವ್ರಿಗೆ, CM ಅವ್ರಿಗೆ, ಅಧ್ಯಕ್ಷರಿಗೂ ಹೇಳ್ತಾರೆ. ಸೊ ಅವರು ಏನು ಯಾರ ಸಮಸ್ಯೆ ಇದೆ, ಯಾವ ಮಂತ್ರಿಗಳ ಸಮಸ್ಯೆ ಇದೆ, ಪರಿಹಾರ ಮಾಡಬೇಕು, ಸಿಗಬೇಕು, ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಈ ವರ್ಷ ಆಗದಾಗ ಅಟ್ಲೀಸ್ಟ್ ಮುಂದಿನ ವರ್ಷ ಆಗುವಂಥ ಕೆಲಸ ಆಗ್ಬೇಕು. ಈ ಸಾರಿ ಕೊಡಲಿಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಮುಂದಿನ ವರ್ಷ ಕೊಟ್ಟು ಶಾಸಕರನ್ನ ಸಮಾಧಾನಪಡಿಸುವಂಥ ಪ್ರಯತ್ನ ಆಗಬೇಕು ಅಷ್ಟೇ.